ನಿಮ್ಮ ಸಮಸ್ಯೆನ ನಿಮ್ಮ ಅಧಿಕಾರಿಗಳು ಸಾಲ್ವ್ ಮಾಡ್ತಾರಾ ಇಲ್ವಾ?
ತಾಳ್ಮೆಯಿಂದ ಇಲ್ಲಿರ್ತಕ್ಕಂಥದ್ದು ಎಷ್ಟು
ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ನಲುಗಿರುವ ರೈತ, ಸಮರ್ಪಕ ವಿದ್ಯುತ್ ಪೂರೈಕೆಗಾಗಿ ರೈತರ ಅಹವಾಲು. ಭೀಕರ ಬರಗಾಲ ಎದುರಾಗಿದೆ. ಜೊತೆಗೆ ಲೋಡ್ ಶೆಡ್ಡಿಂಗ್ ಹೆಚ್ಚಾಗಿದ್ದು ಸಮರ್ಪಕ ವಿದ್ಯುತ್ ಇಲ್ಲದೆ ರೈತರು ಬೆಳೆಗೆ ನೀರು ಹರಿಸಿಕೊಳ್ಳಲು ಸಾಧ್ಯವಾಗದೆ ಕಂಗಾಲಾಗಿದ್ದಾರೆ. ಇದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಮಾದೇನಹಳ್ಳಿ. ಈ ಗ್ರಾಮದ ರೈತರು ಮೊದಲೇ ಭೀಕರ ಬರಗಾಲಕ್ಕೆ ತುತ್ತಾಗಿ ನರಳಿದ್ದಾರೆ. ಇವುಗಳ ನಡುವೆ ಈಗ ಬೆಳೆದಿರುವ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ಬೆಳೆಗಳಿಗೆ ನೀರು ಹರಿಸಲು ವಿದ್ಯುತ್ ನೀಡದ ಬೆಸ್ಕಾಂ ಅಧಿಕಾರಿಗಳು ಕಣ್ಣಾಮುಚ್ಚಾಲೆ ಆಡುತ್ತಿದ್ದಾರೆ.
ಮೊನ್ನೆ ಜಾಂಕಲರ್ ಬಂದು ಹೋದ್ರಲ್ವಾ?
ಕರೆಕ್ಟಾಗಿ ಹೆಂಗ್ ಕೊಡ್ತೀರಾ ಅಲ್ಲಿ?
ಕರೆಕ್ಟ್ ಆಗಿ ಜಾಂಕಲ್ಗೆ ಹೆಂಗ ಇರುತ್ತೆ?
ಕರೆ ಬದಲಿಲ್ಲ ಹೆಂಗ್ ಕೊಡ್ತೀರಾ? ಕರೆ ಬದಲಿಲ್ಲ ಹೆಂಗ್ ಕೊಡ್ತಾ ಇದ್ದೀರಾ ಮತ್ತೆ? ಮಾತಾಡಿ ತೊಂದ್ರೆ ಮಾಡ್ಕೊಂಡ್ರೆ ಕರೆ ಬದಲಿಲ್ಲ ಹೆಂಗ್ ಕೊಡ್ತೀರಾ?
ಎಲ್ಲರೂ ಮಾತಾಡೋದು ಸಮಸ್ಯೆ ಕೇಳಕ್ ನಾವು ತಯಾರಿಲ್ಲ. ನಮ್ಮ ಸಮಸ್ಯೆ ನಾವೇ ಫಸ್ಟ್.
ಬರೇ ಮಾತಾಡಿದ್ ಮಾರ್ಕಂಗ್ ಆಗುತ್ತಾ, ಜಾಂಕಲ್ದಂಗ್ ಆಗುತ್ತಾ, ಕರೆ ಬ- ಈ ರಾಮಲಿಂಗಪ್ಪರ್ದು ಅದು ಆಗುತ್ತಾ?
ಆ ಕಡೆ ಶಿಫ್ಟ್ ನ ಗರ್ವ ಕೊಡ್ತಾರೆ, ಮೂರ್ ಶಿಫ್ಟ್ ಕೊಡ್ತಾ ಇದಾರಂತೆ. ಇಲ್ಲೆಲ್ಲ ಒಂದು ಅರ್ಧ ಗಂಟೆ ಕೊಟ್ಬಿಟ್ಟು ಏನೋ ನಾವು.
ತಕ್ಕ ಹೇಳ್ತೀರಾ? ಮೂರ್ ಅವರ ಮೂರ್ ಅವರ್ ಕೊಡ್ತಾ ಇರ ಕರೆಕ್ಟ್ ನೀವು.
ಪ್ರಶ್ನೆ ನಂದಲ್ಲ. ಇದು- ನಾನು ಅದಲ್ಲ, ಮಾದೇನಹಳ್ಳಿ ಮೇಲೆ ನನ್ನ ದ್ವೇಷ ಇದ್ರೆ ಈ ಸಣ್ಣ ಪುಟ್ಟ ಕೆಲಸದ ಮೇಲೆ ನಾನು ಯಾರಾದ್ರೂ ತೊಂದರೆ ಮಾಡಿದ್ರೆ ಇವತ್ತು ಕ್ಲಿಯರ್ ಇಲ್ಲ. ಅಲ್ಲ, ಮಾದೇನಹಳ್ಳಿ ಒಂದಕ್ಕೆ ತೊಂದರೆ ಕೊಡೋದ್ರಾಗ ಅರ್ಥ ಆಯ್ತು, ಬೇರೆದಕ್ಕೆ ತೊಂದ್ರೆ ಅಲ್ಲ.
ಈಗ ಬೇರೆ, ಮಾದಳಿ ಬೇರೆ. ಜಾಂಕಲ್ಲಿ ಕೊಟ್ಟಂಗೆ ಮಾದಳಿಗೆ ಯಾಕೆ ಕೊಡಲ್ಲ?
ಯಾಕೆ ಕೊಡಲ್ಲ?
ನೈಟ್ ಹನ್ನೆರಡು ಗಂಟೆ ಕೊಟ್ಟರೆ ಆರು ಗಂಟೆ ತನಕ ಕೊಡ್ತೀರಾ? ಬೆಳಗ್ಗೆ ತಿರ್ಗ ಬೆಳಗ್ಗೆ ಶಿಫ್ಟ್ ಕೊಡ್ತೀರಾ, ತಿರ್ಗ ಮಧ್ಯಾಹ್ನ ಶಿಫ್ಟ್ ಕೊಡ್ತೀರಾ?
ಇನ್ನು ಐದು ಗಂಟೆ ವಿದ್ಯುತ್ ನಿಯಮಿತವಾಗಿ ಸರಬರಾಜು ಮಾಡಲಾಗುವುದೆಂದು ಹೇಳುವ ಬೆಸ್ಕಾಂ ಅಧಿಕಾರಿಗಳು ರೈತರ ಪಂಪ್ಸೆಟ್ಗಳಿಗೆ ಆಗೊಮ್ಮೆ ಈಗೊಮ್ಮೆ ಅರ್ಧ ಗಂಟೆ ವಿದ್ಯುತ್ ಕೊಟ್ಟು ಐದು ಗಂಟೆ ವಿದ್ಯುತ್ ಕೊಟ್ಟಿದ್ದೇವೆ ಎಂದು ಸುಳ್ಳು ಹೇಳಿ ಮೋಸ ಮಾಡುತ್ತಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ.
ಬರೇ ಮಾತಾಡಿದ್ ಮಾರ್ಕಂಗ್ ಆಗುತ್ತಾ, ಜಾಂಕಲ್ದಂಗ್ ಆಗುತ್ತಾ, ಕರೆ ಬ- ಈ ರಾಮಲಿಂಗಪ್ಪರ್ದು ಅದು ಆಗುತ್ತಾ?
ಆ ಕಡೆ ಶಿಫ್ಟ್ ನ ಗರ್ವ ಕೊಡ್ತಾರೆ, ಮೂರ್ ಶಿಫ್ಟ್ ಕೊಡ್ತಾ ಇದಾರಂತೆ. ಇಲ್ಲೆಲ್ಲ ಒಂದು ಅರ್ಧ ಗಂಟೆ ಕೊಟ್ಬಿಟ್ಟು ಏನೋ ನಾವು.
ತಕ್ಕ ಹೇಳ್ತೀರಾ? ಮೂರ್ ಅವರ ಮೂರ್ ಅವರ್ ಕೊಡ್ತಾ ಇರ ಕರೆಕ್ಟ್ ನೀವು.
ಪ್ರಶ್ನೆ ನಂದಲ್ಲ. ಇದು- ನಾನು ಅದಲ್ಲ.
ತಾಲೂಕು ವ್ಯಾಪ್ತಿಯಲ್ಲಿ ಭೀಕರ ಬರಗಾಲ ಆವರಿಸಿದೆ. ಅದರ ನಡುವೆ ಲೋಡ್ ಶೆಡ್ಡಿಂಗ್ ಹೆಚ್ಚಾಗಿದ್ದು ಸಮರ್ಪಕ ವಿದ್ಯುತ್ ಇಲ್ಲದೆ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ಮಾದೇನಹಳ್ಳಿಯ ಸೇರಿದಂತೆ ಅನೇಕ ಗ್ರಾಮದ ರೈತರು ಬೆಳೆದಿರುವ ವಿವಿಧ ಬೆಳೆಗಳಿಗೆ ಸಕಾಲದಲ್ಲಿ ನೀರು ಹರಿಸಲು ವಿದ್ಯುತ್ ಇಲ್ಲದೆ ಸಂಕಟ ಅನುಭವಿಸುತ್ತಿದ್ದಾರೆ. ಸಾವಿರಾರು ಎಕರೆ ಪ್ರದೇಶದ ಬೆಳೆ ಒಣಗಿ ಹಾಳಾಗುತ್ತಿದೆ. ಮಳೆಯನ್ನೇ ನಂಬಿಕೊಂಡು ರೈತರು ಬೆಳೆ ಬೆಳೆದಿದ್ದರು. ಆದರೆ ಮಳೆ ನಿರೀಕ್ಷಿತ ಪ್ರಮಾಣದಲ್ಲಿ ಆಗದೇ ಇರುವ ಹಿನ್ನೆಲೆಯಲ್ಲಿ ರೈತರು ಬೆಳೆದ ಬೆಳೆ ಬರಕ್ಕೆ ತುತ್ತಾಗಿದೆ.
ಪ್ರತಿ ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ಖರ್ಚು ಮಾಡಿ ವಿವಿಧ ಬೆಳೆ ಬೆಳೆದಿದ್ದಾರೆ. ಆದರೆ ಬರಗಾಲ ಆವರಿಸಿರುವುದರಿಂದ ಬೆಳೆ ಜಮೀನಿನಲ್ಲೇ ಕಮರಿ ಹೋಗುತ್ತಿದೆ. ರಾಜ್ಯದಲ್ಲಿ ಅನಿಯಮಿತ ಲೋಡ್ ಶೆಡ್ಡಿಂಗ್ನಿಂದ ಜಮೀನಿಗೆ ನೀರುಣಿಸಲು ಸಾಧ್ಯವಾಗುತ್ತಿಲ್ಲ. ಇನ್ನು ಸಮರ್ಪಕ ವಿದ್ಯುತ್ ಪೂರೈಕೆಗಾಗಿ ರೈತರು ಬೆಸ್ಕಾಂ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿದರೆ ಅಧಿಕಾರಿಗಳು ಕರೆಯನ್ನು ಸ್ವೀಕರಿಸುವುದಿಲ್ಲ ಎನ್ನುತ್ತಾರೆ. ದೇಶಕ್ಕೆ ಅನ್ನ ನೀಡುವ ರೈತ ಹೆಸರಿಗೆ ಮಾತ್ರ ರೈತ ಆಗಿದ್ದಾನೆ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಬೆಳೆದಿರುವ ರೈತನ ಪರಿಸ್ಥಿತಿಗೆ ಸ್ಪಂದನೆ ಇಲ್ಲದಂತಾಗಿದೆ. ಒಟ್ಟಾರೆಯಾಗಿ ರೈತರೇ ಸರ್ಕಾರದ ಬೆನ್ನೆಲುಬು. ಜೈ ಕಿಸಾನ್ ಜೈ ಜವಾನ್ ಎನ್ನುವ ಸರ್ಕಾರಗಳು ಇಂದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಅವರ ಬೆನ್ನು ಮುರಿಯುತ್ತಿದ್ದಾರೆ. ಇವುಗಳ ನಡುವೆ ರೈತರು ತಮ್ಮ ಎಲ್ಲಾ ಬೇಡಿಕೆಗಳನ್ನು ಪೂರೈಸಿಕೊಳ್ಳಲು ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಇಲ್ಲವಾದರೆ ಸಾಲ ಸೋಲ ಮಾಡಿ ಸಾಲ ತೀರಿಸಲು ಸಾಧ್ಯವಾಗದೆ ಆತ್ಮಹತ್ಯೆಗೆ ಶರಣಾಗಬೇಕು ಎನ್ನುವಂತಾಗಿದೆ. ಇನ್ನಾದರೂ ಸರ್ಕಾರಗಳು ಎಚ್ಚೆತ್ತುಕೊಂಡು ರೈತರಿಗೆ ಸ್ಪಂದಿಸಬೇಕಾಗಿದೆ.
ಕರೆಕ್ಟ್ ಆಗಿ ಜಾಂಕಲ್ಗೆ ಹೆಂಗ
ಆಕಳ ಶಿಫ್ಟ್ನ ಗರ್ವಾನ್ ಕೊಡ್ತಾರೆ, ಮೂರು ಶಿಫ್ಟ್ ಕೊಡ್ತಾ ಇದಾರಂತೆ. ಇಲ್ಲೆಲ್ಲ ಒಂದು ಅರ್ಧ ಗಂಟೆ ಕೊಟ್ಬಿಟ್ಟು ಏನ್ ಸರ್ ನಾವು?
ತಕ್ಕ ಹೇಳ್ತೀರಾ? ಮೂರ್ ಅವರ್ ಮೂರ್ ಅವರ್ ಕೊಡ್ತಾ ಇರ ಕರೆಂಟ್ ನೀವು.
ಪ್ರಶ್ನೆ ನಂದಲ್ಲ. ಇದು- ಈ- ನಾನು ಅದಲ್ಲ, ಮಾದೇನಹಳ್ಳಿ ಮೇಲೆ ನನ್ನ ದ್ವೇಷ ಇದ್ರೆ ಈ ಸಣ್ಣ ಪುಟ್ಟ ಕೆಲಸದ ಮೇಲೆ ನಾನು ಯಾರಾದ್ರೂ ತೊಂದರೆ ಮಾಡಿದ್ರೆ ಇವತ್ತು ಯಾರು ಏನು ಇಲ್ಲ. ಅಲ್ಲ, ಮಾದೇನಹಳ್ಳಿ ಒಂದಕ್ಕೆ ತೊಂದರೆ ಕೊಡೋದ್ರಾಗ ಅರ್ಥ ಆಯ್ತು, ಬೇರೆದಕ್ಕೆ ತೊಂದ್ರೆ ಅಲ್ಲ.
ಈಗ ಜಾಂಕಲ್ ಬೇರೆ, ಮಾದಳಿ ಬೇರೆ. ಜಾಂಕಲ್ಲಿ ಕೊಟ್ಟಂಗೆ ಮಾದಳಿಗೆ ಯಾಕೆ ಕೊಡಲ್ಲ?
ಯಾಕ್ ಕೊಡಲ್ಲ?
ನೈಟ್ ಹನ್ನೆರಡು ಗಂಟೆ ಕೊಟ್ಟರೆ ಆರು ಗಂಟೆ ತನಕ ಕೊಡ್ತೀರಾ? ಬೆಳಿಗ್ಗೆ ತಿರ್ಗ ಬೆಳಿಗ್ಗೆ ಶಿಫ್ಟ್ ಕೊಡ್ತೀರಾ? ಮಧ್ಯಾಹ್ನ ಶಿಫ್ಟ್ ಕೊಡ್ತೀರಾ?
ನಿಮ್ ಸಮಸ್ಯೆನಾ ನಿಮ್ಮ ಅಧಿಕಾರಿಗಳು ಸಾಲ್ವ್ ಮಾಡ್ತದ ಇಲ್ವಾ ಅದನ್ನ ಹೇಳ್ರಿ. ನಮ್ ಸಮಸ್ಯೆ ನಾವ್ ಹೇಳ್ತೀವಿ.
ಏನೋ ಒಂದೇ ದಿನ ಹಿಂಗೆ ಯಾರು ಹೆಂಗ್ ಸಾಯ್ಸೋದು ಹೇಳಿ ಸರ್.
ಅಲ್ಲ, ನೀವು ಮೂರ್ ಗಂಟೆ ಕರೆಂಟ್ ಕೊಟ್ಟಿದ್ದು ಬರೀ ಇಪ್ಪತ್ತು ನಿಮಿಷ ಕೊಡೋದು ಅಂದ್ರೆ ಅಂತ.
ಅಲ್ಲಪ್ಪ, ನಿಮ್ ಲಾಡ್ಜರ್ ತರ್ಸಪ್ಪ ಅಲ್ಲ ನಮ್ಮ ಊರಿಗೆ.
ಕರೆಂಟ್ ಎಷ್ಟು ಹೋಗೈತೆ ನಾವು ನೋಡುದು. ಈಗ ಮೂರ್ ದಿನ ಎಷ್ಟು ಕೊಟ್ಟಿದ್ಯಾ ಕರೆಂಟ್ ಮಾದೇನಹಳ್ಳಿ?
ಏನ್ ಸರ್ ಸಮಸ್ಯೆ?
ಡ್ರಿಪ್ ಮಾಡ್ತೀರಾ? ಡ್ರಿಪ್ ಮಾಡಿದ ಅದನ್ನ ಮೇಲ್ ಮಾಡಕ್ಕಾಗಲ್ಲ. ನೆನ್ನೆ ಅದನ್ನ ಸಾಹೇಬ್ರ ಹತ್ರ ಹೇಳ್ತೀನಿ. ಎರಡು ಬಾರಿ M L A ಇದ್ದಾಗ ನಾನು ಅದನ್ನ ಹೇಳಿದ್ದು. ಮಧ್ಯ ಮಧ್ಯದಲ್ಲಿ ಡ್ರಿಪ್ ಮಾಡ್ತೀರಾ? ಡ್ರಿಪ್ ಮಾಡಿದ
ವಾರದಾಗ ಎರಡ್ ಸರಿ ಸುಟ್ಟೈತ್ ನಂದು.
ಏ, ಒಂದ್ ನಿಮಿಷ, ಏ, ಒಂದ್ ನಿಮಿಷ.
ಜೋರಾಗಿ ಹೇಳಿ ಸರ್. ಜೋರಾಗಿ ಹೇಳಿ ಸರ್, ಇದ್ರಾಗಲ್ಲ, ಎಲ್ಲರಿಗೂ ಹೇಳಕ್ಕೆ.
ನಿಧಾನಕ್ಕೆ ಒಬ್ರು ಮಾತಾಡ್ರಿ.
ಇನ್ನೊಂದು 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 ಪ್ರಾಬ್ಲಮ್ ಸರ್, ಸಾಮಾನ್ಯ ಕರೆಂಟಿಗೆ ಕಮ್ದಾಗ ನೆಟ್ರಲ್ ಅವಾಗ ಹಾಕಿದ್ ವೈರು ನೀವು ಬೇಕಿಲ್ತಕ್ಕೆಲ್ಲ ಎಸ್ಟಿಮೇಟ್ ಹಾಕ್ಬಿಟ್ಟು ಹೊಸ ಎಸ್ ಆರ್ ವೈರ್ ಎಳಿಸ್ತೀರ. ಆ? ಆ ವೈರು ಅಲ್ಲಿ ಲೋಡ್ ಜಾಸ್ತಿ ಇರುತ್ತೆ, ಅದೆಲ್ಲ ಕಟ್ಟಾಗ್ಬಿಡುತ್ತೆ, ಎಲ್ಸಿ ಕೊಡ್ತೀರ. ಅದು ನಮ್ ಬೇಕಿಲ್ತಕ್ಕೆಲ್ಲ ಮಾಡ್ತೀರಲ್ಲ, ಆ ಒಂದು- ಒಂದು- ಆ ವೈರ್
ಚೆಕ್ ಮಾಡಿಸಿ ಒಂದ್ಸಲ ಎಲ್ಲರ ಕಡೆ ಚೆಕ್ ಮಾಡಿಸಿ.
ಈಗ ಅದನ್ನ ನಾವು ಲಿಸ್ಟ್ ಕೊಡ್ತೀವಿ ಎಲ್ಲೆಲ್ಲ ಆಗಿದೆ ಅಂತ. ನಮಗೆ ಬೇಗ ಆಗ್ಬೇಕಷ್ಟೇ.
ಅವ್ರ ಇಲ್ವೇ?
ಅಲ್ಲಿ ಇರ್ಲಿ, ನಾ- ಆ, ಇರೋದು ಇರ್ಲಿ ಬಿಡ್ರಿ. ನಾವು ಕೊಡೋದ್ ಬಿಡ್ರಿ, ನಮ್ಗೆ ಅವ್ರ ಗಮನಕ್ಕೆ ಹಾಕಿರ ಅದ್ರಾಗ ಏನೈತೆ?
ಅವ್ರ ತೆಗೈತೆ ಎಲ್ಲ.
ಇಲ್ಲ, ಇಲ್ಲ, ಗೊತ್ತಿರಲ್ಲಪ್ಪ ಅವ್ರಿಗೆ. ಕೊಡಕ್ಕೇನು?
ನಮ್ಗೇನಾಗಬೇಕು ಫಿಲ್ಟರ್ ಮಾಡ್ರಿ.
ನಾನಪ್ಪ, ಅದು ಬಿಡಿ, ಒಬ್ರಿಗೆ ಕೊಡಕ್ ನಮ್ಗೇನು ಅಧಿಕಾರ ಐತೆ, ಬೇಕಿಲ್ ತಕ್ಕ ಅವ್ರು
ಬೇಕು ಆ, ಅಂತ ಐತಲ್ಲ ಅವಾಗ
ಅವಾಗ ಅವ್ರು ಸ್ವಾಮಿ, ಅವಾಗ ಸ್ಟೇಷನ್ ಇರ್ಲಿಲ್ಲ.
ನಮ್ಗೆ ಮಧ್ಯಾಹ್ನ ಕೊಡ್ರಿ ನೀವ್ ಹೆಂಗ ಕೊಡ್ತಾರ್ರಿ? ಮಧ್ಯಾಹ್ನ ಕೊಡ್ರಿ,
ಅವಾಗ ಸ್ಟೇಷನ್ ಇರ್ಲಿಲ್ಲ, ಆಗಲೋಡಿ, ಆಗಲೋಡಿ ಸ್ಟೇಷನ್ ಆಗೈತೆ.
ದಿನ ಅರ್ಧ ಗಂಟೆ ಒಂದ್ ಗಂಟೆ ಕೊಟ್ಟು ತಗೊಳ್ರಿ.
ಅಲ್ಲ ಸರ್, ಈಗ ಮಾದೇನಹಳ್ಳಿ ಗ್ರಾಮ ಮಾದೇನಹಳ್ಳಿ ಗ್ರಾಮ ಹೊಂದ್ಕೊಂಡು ಆಗ್ಲೋಡಿವರೆಗೂ
ಅವರು
ಅವರು ಎರಡು ಕಡೆ ಹಾಕೊಂಡು ಹೊಡಿತಾ ಇದಾರೆ ಅವರು.
ವೋಲ್ಟೇಜ್ ಚೆನ್ನಾಗೈತಂತ ಅವ್ರಿಗೆ.
ಅವ್ರು ಚೇಂಜ್ ಮಾಡ್ಕೊಂಡು ಈಗಲೂ ನಾವು ಅಂತ ಸ್ಟೇಷನ್ ಇಲ್ಲ, ಕೊಟ್ಟು ಕರೆಂಟ್ ಇದನ್ನ ಎಳ್ಕೊಂಡ್ಲಿ. ಈಗ ಬೋರ್ಗಳು
ಆಗ್ಲೋಡಿವರೆಗೂ ಐತಲ್ಲ.
ಜಾಸ್ತಿ ಆಗ್ತವೆ.
ಈಗ ಸರ್, ಈಗ ಕೇಳೋಣ ಇಲ್ಲಿ.
ಅಧಿಕಾರ ನಿಮ್ ವ್ಯಾಪ್ತಿಲಿ ಐತೆ. ಯಾರ್ಗ ಹೇಳಂಗಿಲ್ವಲ್ಲ.
ನಿನ್ನೆ ಮಾತಾಡಿದ್ರೆ ಎಲ್ಲರಿಗೂ ಹೇಳಿದೀನಿ.
ಅಧಿಕಾರ ನಿಮ್ ವ್ಯಾಪ್ತಿಲಿ ಇರೋದು.
ಅದು ಇಂಪ್ಲಿಮೆಂಟ್ ಆಗ್ಬೇಕಷ್ಟೇ ನನಗೆ.
ಹೌದೌದು.
ನಿನ್ನೆ ಎಂ ಎಲ್ ಎ ಸಾಹೇಬ್ರ ಏನ್ ಮಾತಾಡಿದ್ರ ಅದು ಇಂಪ್ಲಿಮೆಂಟ್ ಆದ್ರೆ ಜನ ಇಲ್ಲಿ ಬರಲ್ಲ. ಅದನ್ನ ಯಾವಾಗ ಮಾಡ್ತೀರಾ?
ಇವತ್ತೇ ಮಾಡ್ಬೇಕಮ್ಮ.
ಏ, ಯಾವಾಗ?
ಯಾವತ್ತೆಲ್ಲ ಈ ಮೂರ್ ದಿನ ಕರೆಂಟ್ ಇಲ್ಲ, ನೀರ್ ಬಿಟ್ಟಿಲ್ಲ.
ಇಂಪ್ಲಿಮೆಂಟ್ ಆಗೋದು ಬಿಸಿಲು ಕೇಳುತ್ತೆ.
ಯಾವಾಗ ಅಂತ ಅವ್ರು ಹೇಳಿ.
ಅವ್ರು
ನೀವು ಮಾಡೋ ಸಣ್ಣ ಪುಟ್ಟ ಕೆಲಸಗಳಿಗೆ ಜನಪ್ರತಿನಿಧಿ ಪ್ರತಿನಿಧಿಗಳ ಬಲಿಪಶು ಮಾಡಬೇಡಿ. ಈಗಲೇ ಹೇಳ್ತೀನಿ, ನೀವು ಕರೆಕ್ಟ್ ಆಗಿ ಕೆಲಸ ಮಾಡಿ. ಹಾ, ಇಲ್ಲ ಸಮಸ್ಯೆ ಇದೆ ಅಂದ್ರೆ ಮೇಲೆ ಅವ್ರ ಗಮನ ತಗೊಂಬರ್ರಿ. ಹಾ.
ಇದಕ್ಕೆ ಹಾಕಿ ತಿರ್ಗಾ ಮಾತಾಡಿ.
ಸರಿ ಆಗಿದೆ. ನೀವು ಆ ಸ್ಟೇಷನ್ ಸ್ಟೇಷನ್ ಬಗ್ಗೆ ನೀವು ಮಾತಾಡಂಗಿಲ್ಲ. ಸ್ಟೇಷನ್ ಯಾವ ವೈಪರೀತ್ಯಕ್ಕೆ ಆಗುತ್ತೆ. ಈ ಬ- ಈ ಸಮಸ್ಯೆ ಬಗೆಹರಿಸಿ ಅಷ್ಟೇ ನಮ್ಗೆ.
ಗುರ್ದಾಲ್ದಾಗುತ್ತ ಅವಾಗ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ವೋಲ್ಟೇಜ್ ಇಂದು.
ಈಗ ನಿರಂತರ ಕೊಡ್ತಿರಲ್ಲ, ಅದ್ರಾಗ ಸ್ವಲ್ಪ ಡ್ರಾಪ್ ಮಾಡಿ ನಮಗೆ ಕೊಡಿ. ಹಾ.
ನಿರಂತರನೇ ಕರೆಕ್ಟ್ ಆಗಿರಲ್ಲ.
ಅಲ್ಲ ಅದು
ಅದನ್ನ ಯಾವತ್ತು ಹೇಳ್ತಾ ಇದ್ದಾರೆ, ನಿರಂತರ ನಿರಂತರ ಮಾಡ್ತಾವೆ.
ಮತ್ತೆ
ನಮ್ದು ಆಗ್ಬೇಕು ಕೆಲ್ಸ.
ಏನ್ ಅವ್ರು ಮಾಡ್ತಾ ಇಲ್ಲ ಈಗ ಸುಮ್ಮನೆ.
ಟ್ಯಾಂಕರ್ಗೆ ಅದನ್ನೇ ಮಾಡ್ತಾ ಇರೋದು.
ಸುಮ್ಮನೆ ಯಾಕೆ ನಮ್ಮೂರು ಹಾಕ್ತಾ ತಿರುಗಿ ಪ್ರಾಬ್ಲಮ್ ಆಗುತ್ತೆ ತಕ್ಕಂಡ್ಲಿ ಅವರು.
ಅದು ಅದು ಬೇರೆ.
ಎಲ್ಲಾರು ನಾವು ಕಮ್ಮಿ ಮಾಡಿ ತಿರ್ಗಿ ಇನ್ನೊಂದು ಮಾಡೋರೆ.
ಅಲ್ಲ, ಶಿವರಾಂಪುರ ಏನ ತೆಗಿತೀರಿ ಅಂತ ಹೇಳಿ ಡಿವೈಡ್ ಮಾಡ್ತಾರಂತೆ.
ಇಂಪಾರ್ಟೆಂಟ್ ತೆಗಿಯಲ್ಲ, ಬಾಯಾಗ ಹೇಳ್ತಾರೆ ಅಷ್ಟೇನೆ. ಅದು ತೆಗೆದ್ರೆ ಸಮಸ್ಯೆ ಇರ್ಲಿಲ್ಲ ನಮ್ಗೆ.
ಅವ್ರು ಏನೇನೋ ಮಾಡ್ರಪ್ಪ. ನಮ್ಗೆ ಏನು ಅದ್ರ ಪ್ರಕಾರ
ಇದು ಹೆಂಗೆ?
ರೈತರಿಗೆ ಕೊಡಿ.
ನಮ್ ತಾತನ ಕಾಲದಾಗ ನಾಲ್ಕು ಜನ ಮಕ್ಳಿದ್ರು, ಸಣ್ಣ ಮನೆ ಇತ್ತು. ಈಗ ಮನ್ ತುಂಬಾ ಮಕ್ಳು ಹಾಕಿದ್ರೆ ಅದೇ ಮನೆ ವಾಸ ಮಾಡೋದು.
ಮೂರ್ ಗಂಟೆ ಕರೆಂಟ್ ಕೊಡ್ತಾರೆ ಸ್ವಾಮಿ. ಮೂರ್ ಗಂಟೆ ಹದಿನಾರು ಟ್ರಿಪ್ ಹೋಗುತ್ತೆ. ಆ ಟೈಮು ಇವ್ರು ಮ್ಯಾನೇಜ್ ಮಾಡಲ್ಲ. ಅಷ್ಟಕ್ಕೆ ಸ್ಟಾಪ್ ಮಾಡ್ಬಿಟ್ಟು ಅಷ್ಟು ಕರೆಕ್ಟ್ ಕಟ್ ಮಾಡ್ತಾರೆ ಅಂತ ಹೇಳಿದೆ ನಾನು.
ಅಲ್ಲ, ಒಂದೇ ಗಂಟೆ ಕೊಟ್ಟಿರೋದು.
ನಾನು ಹೇಳ್ದೆ ನಾನು.
ಗಂಟೆನೂ ಕೊಡಲ್ಲ
ಈ ವಿಚಾರನು ಈ ವಿಚಾರನು ಹೇಳ ಪ್ರಸ್ತಾಪ ಮಾಡಿದೆ.
ಕೊಡ್ತಾರೆ ಒಳಗಲ್ಲ.
ಫೋನ ಮಾತಾಡ್ತಾರೆ ತಡಿ, ಫೋನ ಮಾತಾಡ್ತಾರೆ ಅರ್ಧ ಗಂಟೆ.
ಯಾವ ಕರೆಂಟ್ ಚಾರ್ಜ್ ಕಟ್ಟಲ್ಲ, ಲಕ್ಷ ಅಂತ ಬಂದು ಕಿತ್ತಾಕ್ತಾರೆ, ಬಡ್ಡಿ ಹಾಕ್ತಾರೆ.
ನಾವು ಕೇಳ್ತಾ ಕೇಳಿ ಸರ್. ಹಾ.
ಸೈಲೆಂಟ್ ಆಗಿದೆ.
ಹಾ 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 ಹೌದಾ ಸರ್? ನಮಗೆ ನಿಮಗೆ ಮೇಜರ್ ಅಲ್ಲ, ನಮಗೆ ಮೇಜರೇ ಸರ್ ಅದು. ನಮಗೆ ನಮಗೆ ಮೇಜರ್. ಈಗ ಫಿಫ್ಟೀನ್ ಡೇಸಿಂದಲೂ ಸರಿಯಾದ ಕರೆಂಟ್. ನನ್ನ ನಾನು ನನ್ನ ಹೇಳಿದೆ, ಟ್ರಿಪ್ ಮಾಡೋದು ಕಡಿಮೆ ಮಾಡಿ. ನಮಗೇನು ಸಾಹೇಬ್ರೆ, mla ಸಾಹೇಬ್ರು ಏನು ಹೇಳಿದ್ರು ಅದ್ರ ಪ್ರಕಾರ ನಮ್ಗೆ ಕರೆಂಟ್ ಕೊಡಿ. ನಾವು ಕೇಳಕ್ಕೆ ಬರಲ್ಲ ನಿಮ್ಮನ್ನ.